ಹರೇ ಶ್ರೀನಿವಾಸ. ವೆಂಕಟೇಶ ಸ್ತವರಾಜದ ಎರಡನೇ ಶ್ಲೋಕ. ಘನ್ನ ಮಹಿಮಾ ಪನ್ನ ಪಾಲಕ ನಿನ್ನ ಹೊರತಿನ್ನನ್ಯ ದೇವರ ಮನ್ನದಲ್ಲಿ ನಾನೆನೆಸೆನೆಂದಿಗೂ ಬನ್ನ ಬಡಿಸದಿರು ಎನ್ನ ಪಾಲಕ ನೀನೆ ಇರುತಿರೆ ಇನ್ನು ಭವ ಭಯವೇಕೆ ಎನಗೆ ಚನ್ನ ವೆಂಕಟರಮಣ ಕರುಣದಿ ಪೊರೆಯೊ ನೀ ಎನ್ನ ಚನ್ನ ವೆಂಕಟರಮಣ ಕರುಣದಿ ಪೊರೆಯೊ ನೀ ಎನ್ನ. ಇದೇ ಎರಡನೇ ಶ್ಲೋಕದ ಅರ್ಥವನ್ನ ನಮ್ಮ ಆಚಾರ್ಯರು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಹರೇ ಶ್ರೀನಿವಾಸ. ವೆಂಕಟೇಶ ಸ್ತವರಾಜದ ಮೊದಲನೇ ಶ್ಲೋಕದಲ್ಲಿ ತಿಳಿಸಿದ ಹಾಗೆ ಅದನ್ನು ರಚನೆ ಮಾಡಿದವರು ಜಗನ್ನಾಥ ದಾಸರು ಅಂತ ತಪ್ಪಾದ ಮಾಹಿತಿ ತಿಳಿಸಿದ್ವಿ. ನಮ್ಮ ಆಚಾರ್ಯರ ಮುಖಾಂತರ ವಿಷಯ ತಿಳಿತು, ಅದನ್ನು ರಚನೆ ಮಾಡಿದವರು ಗುರು ಜಗನ್ನಾಥ ದಾಸರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಇವತ್ತು ವೆಂಕಟೇಶ ಸ್ತವರಾಜದ ಎರಡನೇ ಪದ್ಯದ ಅರ್ಥವನ್ನ ವಿಮರ್ಶೆ ಮಾಡೋಣ. ಮೊದಲನೇ ಪದ್ಯದ ಅರ್ಥವನ್ನು ಹೇಳಬೇಕಾದ್ರೆ ಒಂದು ತಪ್ಪಾಗಿದೆ. ಅಲ್ಲಿ ಈ ವೆಂಕಟೇಶ ಸ್ತವರಾಜ ಅನ್ನುವಂಥ ಈ ಪದ್ಯಮಾಲೆಯನ್ನ ಮಾನ್ವಿ ಜಗನ್ನಾಥದಾಸರು ಅಂತ ಅಲ್ಲಿ ಉಲ್ಲೇಖಿಸಿದ್ದೇವೆ. ಅದು ನಮ್ಮ ಕಡೆಯಿಂದ ಆದ ತಪ್ಪು. ಅದು ಮಾನ್ವಿ ಜಗನ್ನಾಥದಾಸರಲ್ಲ, ಗುರು ಜಗನ್ನಾಥದಾಸರು. ಆ ಗುರು ಜಗನ್ನಾಥದಾಸರ ಮೊದಲನೇ ಪದ್ಯ ವಿಮರ್ಶೆಯನ್ನ ನಾವು ಹೋದ ಸಂಚಿಕೆಯಲ್ಲಿ ನೋಡಿದ್ವಿ. ಇಂದು ಎರಡನೇ ಪದ್ಯದ ವಿಮರ್ಶೆಯನ್ನ ನಾವು ಮಾಡೋಣ. ಎರಡನೇ ಪದ್ಯದಲ್ಲಿ ಗುರು ಜಗನ್ನಾಥದಾಸಾರ್ಯರು ಹೇಳ್ತಾರೆ, ಗನ್ನ ಮಹಿಮಾ ಪನ್ನ ಪಾಲಕ ನಿನ್ನ ಹೊರತಿನ್ನನ್ಯ ದೇವರ ಮನ್ನದಲ್ಲಿ ನಾನೆನೆಸೆನೆಂದಿಗೂ ಬನ್ನ ಬಡಿಸದಿರು, ಎನ್ನ ಪಾಲಕ ನೀನೇ ಇರುತ್ತಿರೆ ಇನ್ನು ಭವ ಭಯವೇಕೆ ಎನಗೆ, ಚನ್ನ ವೆಂಕಟರಮಣ ಕರುಣದಿ ಪೊರೆಯೋ ನೀ ಎನ್ನ. ಗನ್ನ ಮಹಿಮಾ ಪನ್ನ ಪಾಲಕ ಅಂತ ಹೇಳ್ತಾ ಇದ್ದಾರೆ ದಾಸರಾಯರು. ಗನ್ನ ಮಹಿಮಾ, ಅಪಾರ ಮಹಿಮಾ. ಅವನ ಮಹಿಮೆ ಮುಂದೆ ಯಾರ ಮಹಿಮೆಯೂ ಇಲ್ಲ. ಒಂದು ಉದಾಹರಣೆ ಹೇಳುವುದಾದರೆ ಅವನ ಮಹಿಮೆಯ ಬಗ್ಗೆ, ಅವನು ಯಾಕೆ ಗನ್ನ ಮಹಿಮಾ ಅನ್ನಿಸ್ಕೊಳ್ತಾನೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ, ಪಾಲಸಾಗರವನ್ನ ಆ ಪರಮಾತ್ಮ ಲೀಲೆಯಲ್ಲಿ ಕಡೆದ ಅಂತ. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆದವರು ಯಾರು ಎಂಬ ಪ್ರಶ್ನೆ ಬಂದಾಗ, ದಿವಾಸುರರೇ, ದೇವತೆಗಳೇ, ಅಸುರರೇ ಎಂಬ ಪ್ರಶ್ನೆ ಬಂದಾಗ ಭಾಗವತದಲ್ಲಿ, ಮಹಾಭಾರತದಲ್ಲಿ ಮತ್ತು ಭಾಗವತಾದಿಗಳಲ್ಲಿ ಸಾಕಷ್ಟು ನಮಗೆ ವಾಕ್ಯಗಳು ಸಿಗ್ತದೆ. ಮಹಾಭಾರತ ಹೇಳ್ತದೆ, ಶಾಂತಾಸ್ಮಾ ಸಂವೃಷಂ ಬ್ರಹ್ಮನ್ ನೋದ್ಭವತ್ಯ ಮೃತಂಚ ತತ್ ವಿನಾನಾರಾಯಣಂ ದೇವಂ ಸರ್ವೇನ್ಯೇ ದೇವದಾನವಾಹ ಅಂತ. ನಾರಾಯಣನೊಬ್ಬನನ್ನು ಬಿಟ್ಟು ಉಳಿದ ನಾವೆಲ್ಲ ದೇವತೆಗಳು, ಅಸುರರು ಬಲು ಆಯಾಸಗೊಂಡಿದ್ದೇವೆ ಎಂಬ ಮಾತನ್ನು ದೇವತೆಗಳು ಹೇಳ್ತಾರೆ. ಅಮೃತ ಮಾತ್ರ ಇನ್ನೂ ಉದ್ಭವಿಸುತ್ತಿಲ್ಲ. ಬ್ರಹ್ಮನಲ್ಲಿ ದೇವತೆಗಳೆಲ್ಲ ಹೋಗಿ ಮೊರೆಯಿಟ್ಟರು. ಆಗ ಬ್ರಹ್ಮದೇವರ ಪ್ರಾರ್ಥನೆಯಂತೆ ದೇವಾಸುರರೆಲ್ಲರೂ ಹರಿಯನ್ನು ಪ್ರಾರ್ಥಿಸಿದಾಗ ಹರಿ ಒಂದೊಂದು ರೂಪದಿಂದ ನಿಂತು ಅವರಲ್ಲಿ ಶಕ್ತಿ ತುಂಬಿದ. ಅಜಿತನಾಮ ಅಜಿತನಾಮಕ ಪರಮಾತ್ಮನಾಗಿ ತಾವು ಆ ಒಂದು ಪಾಲಸಾಗರದಲ್ಲಿ ದೊಡ್ಡ ಮಂದರ ಪರ್ವತವನ್ನು ಇಟ್ಟು ಕಡಿಬೇಕಾದರೆ ಆ ಮಂದರ ಪರ್ವತ ಸೀಳಲಿಕ್ಕೆ ಆರಂಭವಾಯಿತು. ಅಜಿತನಾಮಕ ಪರಮಾತ್ಮನಾಗಿ ಆ ಬಂಡೆಯೊಳಗೆ ಹೋಗಿ ಆ ಬಂಡೆಯನ್ನು ಸದೃಢಗೊಳಿಸುವಂಥ ಶಕ್ತಿಯನ್ನು ಕೊಟ್ಟ. ಇನ್ನು ಕೂರ್ಮರೂಪನಾಗಿ ಆ ಮಂದರ ಪರ್ವತವನ್ನು ತಾನೇ ಹೊತ್ತು ನಿಂತ. ಹಾಗಾಗಿ ದೇವತೆಗಳಲ್ಲಿ ಎಲ್ಲ ರೂಪದಲ್ಲೂ ನಿಂತು ಭಗವಂತ ತಾನೇ ಪಾಲಸಾಗರವನ್ನು ಕಡಿದ ಎನ್ನುವ ಮಾತನ್ನ ಇಲ್ಲಿ ಹೇಳ್ತಾರೆ. ಅಂಥ ಗನ್ನ ಮಹಿಮ. ಯಶೋದೆ ಮಣ್ಣನ್ಯಾಕೆ ತಿಂದಿ ಎಂದು ಆ ಪುಟ್ಟ ಬಾಲಕ ಕೃಷ್ಣನನ್ನ ಗದರಿದಾಗ, ಎಲ್ಲಿ ಬಾಯಿ ತೆರೆ ಎಂದು ಕೇಳಿದಾಗ ಆ ಒಂದು ಸಣ್ಣ ಮಣ್ಣಿನ ತುಣುಕಿನಲ್ಲಿ ಇಡೀ ಬ್ರಹ್ಮಾಂಡವನ್ನೇ ವ್ಯಕ್ತಪಡಿಸಿದಂಥ ಭಗವಂತ ಗನ್ನ ಮಹಿಮಾ ಅಲ್ಲದೆ ಇನ್ನೇನು. ಪನ್ನಪಾಲಕ, ಪನ್ನ ಎಂದರೆ ವೇದರಾಶಿ. ಆ ವೇದರಾಶಿಗಳನ್ನು ಪಾಲನೆ ಮಾಡುವವನೇ ಭಗವಂತ. ವೇದ ಶಿಶುಗಳನ್ನು ದೈತ್ಯರು ಅಪಹಾರ ಮಾಡಿದಾಗ ಮತ್ಸ್ಯರೂಪದಿಂದ ಹೋಗಿ ದೈತ್ಯರನ್ನೆಲ್ಲ ಸಂಹಾರ ಮಾಡಿ ವೇದ ಶಿಶುಗಳನ್ನು ಪರಿಪಾಲಿಸಿದ. ಹಯಗ್ರೀವಾಸುರ ವೇದಗಳನ್ನು ಹೊತ್ತೊಯ್ದಾಗ ಹಯಗ್ರೀವ ರೂಪದಿಂದ ಬಂದು ಹಯಗ್ರೀವಾಸುರನ ಸಂಹಾರ ಮಾಡಿ ಹಯವದನನಾಗಿ ವೇದಗಳನ್ನು ಉದ್ಧಾರ ಮಾಡಿದ. ಅದಕ್ಕೆ ಅವನಿಗೆ ಪನ್ನಪಾಲಕ ಎನ್ನುವ ಹೆಸರು. ತನ್ನ ಮಹಿಮಾ ಪನ್ನಪಾಲಕ ನಿನ್ನ ಹೊರತಿನ್ನನ್ಯ ದೇವರ ಅಂತ ಹೇಳ್ತಾರೆ. ನಾವು ನಮ್ಮ ಮನುಷ್ಯನ ಸ್ವಭಾವವೇ ಹಾಗೆ. ನಮಗೇನಾದರೂ ತೊಂದರೆ ಬಂದರೆ, ದುಃಖ ಬಂದರೆ ಯಾರು ಏನು ಹೇಳಿದರೂ ಆ ದೇವರಲ್ಲಿ ಹೋಗಿ ನಾವು ಮೊರೆ ಹೋಗ್ತೇವೆ. ಯಾವುದೇ ದೇವಾನು ದೇವತೆಗಳಾಗಲಿ ಎಲ್ಲರೂ ಪೂಜಾರ್ಹರೇ. ಆದರೆ ಎಲ್ಲರೂ ಶಾಶ್ವತವಾದಂಥ ಸುಖವನ್ನ, ಶಾಶ್ವತವಾದಂತಹ ಒಂದು ಮೋಕ್ಷವನ್ನ ಕೊಡಲಿಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ಮುಚುಕುಂದ ಸಾವಿರ ಸಾವಿರ ಸಹಸ್ರ ವರ್ಷಗಳ ಕಾಲ ರುದ್ರದೇವರ ತಪಸ್ಸು ಮಾಡಿ ರುದ್ರದೇವರು ಆವಿರ್ಭೂತನಾದಾಗ ಮುಚುಕುಂದ ಕೇಳ್ತಾನೆ, ನನಗೆ ಮೋಕ್ಷವನ್ನ ಕೊಡು ಅಂತ. ಆಗ ರುದ್ರದೇವರು ಹೇಳುವಂಥ ಮಾತು, ಅಹಂ ಭೋಗಪ್ರದೋ ವತ್ಸಹ ಅಂತ. ನಾನು ಭೋಗ್ಯ ಭಾಗ್ಯಗಳನ್ನಷ್ಟೇ ಮಾತ್ರ ನಿನಗೆ ಕೊಡಬಲ್ಲೆ, ನಿನಗೆ ಮೋಕ್ಷವೇ ಬೇಕು ಅಂತಾದರೆ ಜನನ ನಿಯಂತ್ರಣನಾದಂಥ ಜನಾರ್ದನನ್ನೇ ನೀನು ಸ್ಮರಿಸಬೇಕು ಎಂಬ ರುದ್ರದೇವರ ವಚನ. ಹಾಗಾಗಿ ನಮ್ಮ ದುಃಖವನ್ನ, ದುಮ್ಮಾನವನ್ನು ದೂರ ಮಾಡುವಂತಹ ಭಗವಂತ ನಮ್ಮನ್ನು ಕೈ ಎತ್ತಿ ಹಿಡಿಯುವ, ನಮ್ಮ ಕೈ ಎತ್ತು ಕೈ ಎತ್ತಿ ನಮ್ಮನ್ನು ಪೊರೆಯುವ, ಮೋಕ್ಷವನ್ನೀವ, ನಮ್ಮ ಶಾಶ್ವತ ಸುಖವನ್ನು ಕೊಡುವಂತವನು ಸರ್ವೋತ್ತಮನಾದ ಶ್ರೀಹರಿ. ಅದನ್ನೇ ದಾಸರಾಯರು ನಿನ್ನ ಹೊರತಿನ್ನನ್ಯ ದೇವರ ಅಂತ ಹೇಳ್ತಾರೆ. ದಾಸರಾಯರು ಜಗನ್ನಾಥದಾಸರು ಇನ್ನೊಂದು ಕೀರ್ತನೆಯಲ್ಲಿ ಹೇಳ್ತಾರೆ, ವೇದ ಬಾಹಿರರಿಗೆರಗಿ ಅಪಸವ್ಯಮನನಾಗಿ ಓದಿಕೊಂಡೆನು ಇದೆಲ್ಲ, ಸಿರಿರಮಣ ತವಚರಣ ದೊರಕುವುದು ಹ್ಯಾಂಗಿನ್ನು ಪರಮಪಾಪಿಷ್ಟ ನಾನು ಅಂತ. ನೋಡಿ, ವೇದಗಳಲ್ಲಿ ಉಲ್ಲೇಖವಿಲ್ ಇಲ್ಲದೇ ಇರುವಂತಹ, ಪುರಾಣಗಳಲ್ಲಿ ವೇದ ವೇದಾಂತಗಳಲ್ಲಿ ಉಲ್ಲೇಖ ಇಲ್ಲದಿರುವಂತಹ ನಾವು ಯಾವ ಯಾವುದೋ ಯಾರ್ಯಾರನ್ನೋ ದೇವರು ಅಂತ ಭಾವಿಸಿ ನಾವು ಅವರ ಮೊರೆ ಹೋಗ್ತೀವಿ. ಎಷ್ಟೋ ಬೂದಿ ಕೊಡುವ ಬಾಬಾಗಳನ್ನು ನಾವು ದೇವರು ಅಂತ ಅವರ ಮೊರೆ ಹೋಗ್ತೀವಿ. ಯಾರು ನಮ್ಮ ದುಃಖ ದುಮ್ಮಾನಗಳನ್ನು ದೂರ ಮಾಡಲು ಸಾಧ್ಯವಿಲ್ಲ. ಅಂಥವರನ್ನು ನಾವು ದೇವರು ಎಂದು ನೆನೆದು ನಾವು ಅವರಲ್ಲಿ ಮೊರೆ ಹೋದರೆ ಅಪಸವ್ಯಮನನಾಗಿ ನಮ್ಮ ಮನಸ್ಸು ಅಪಸವ್ಯವಾಗ್ತದೆ. ಹಾಗಾಗಬಾರ್ದು. ಬೇಡಿದರೆ ನಿನ್ನ ಒಡೆಯನ್ನ ಬೇಡುವೆ. ಪುರಂದರದಾಸರು ಹೇಳಿದಂತೆ ಎಲ್ಲ ನಾವು ನಮ್ಮ ಒಡೆಯನನ್ನೇ ಮೊರೆ ಹೋಗಬೇಕು. ಅದನ್ನೇ ದಾಸರಾಯರು ನಿನ್ನ ಹೊರತಿನ್ನನ್ಯ ದೇವರ ಮನ್ನದಲ್ಲಿ ನಾ ನೆನೆಸೆನೆಂದಿಗೂ, ನಾವೆಂದಿಗೂ ನೆನೆಸೋದಿಲ್ಲ, ನಿನ್ನನ್ನೇ ನಾನು ಯಾವತ್ತೂ ಸ್ಮರಣೆ ಮಾಡ್ತೀನಿ, ನಿನ್ನ ಬಿಟ್ಟು ಅನ್ಯ ದೇವರನ್ನು ಸ್ಮರಣೆ ಮಾಡೋದಿಲ್ಲ. ಹಾಗಾಗಿ ಬನ್ನ ಬಡಿಸದಿರು, ಒಂದು ಪೀಠಿಕೆಯನ್ನು ಹಾಕ್ತಿದ್ದಾರೆ, ಬನ್ನ ಬಡಿಸದಿರು ನನಗೆ ಅಂತ. ಬನ್ನ ಅಂತಂದ್ರೆ ಇಷ್ಟು ಅರ್ಥಗಳನ್ನ ಹೇಳಿ ಹೇಳ್ತಾರೆ. ಭಂಗ, ಅವಮಾನ, ಸೋಲು, ಪರಾಜಯ, ನಾಶ, ಅಳಿವು, ಕಷ್ಟ, ತೊಂದರೆ, ದುಃಖ, ಅಳಲು, ಕೊರತೆ, ಚ್ಯುತಿ, ಇವೆಲ್ಲದಕ್ಕೆ ಬನ್ನ ಅಂತ ಕರೀತಾರೆ. ಅಂಥ ಬನ್ನವನ್ನ ಬಡಿಸದಿರು. ಯಾಕೆ ಭಗವಂತ ನಮಗೆ ಬನ್ನವನ್ನ ಬಡಿಸ್ತಾನೆ? ಭಗವಂತ ಬಡಿಸೋದಲ್ಲ, ಸಂಚಿತ, ಆಗಾಮಿ, ಪ್ರಾರಬ್ಧ ಎಂಬ ಮೂರು ಕರ್ಮ ವಿಂಗಡಣೆಯಲ್ಲಿ ನಾವು ನಿತ್ಯ ಬಳಲ್ತಾ ಇದ್ದೀವಿ. ಎಷ್ಟೋ ಜನ್ಮದ ಸಂಚಿತ ಪಾಪಗಳನ್ನು ಹೊತ್ತು ಬಂದಿದ್ದೀವಿ. ಇನ್ನು ಈ ಜನ್ಮದಲ್ಲಿ ಮಾಡುವ ಪಾಪಗಳು ಆಗಾಮಿಯಾಗಿ ಮುಂದಿನ ಜನ್ಮದಲ್ಲೂ ನಾವು ಅನುಭವಿಸಬೇಕಾಗಿದೆ. ಎಲ್ಲವನ್ನೂ ಕಳೆದು ನಾವು ಸುಖವಾಗಿರ್ತೀವಿ ಅಂತಂದ್ರೆ ಇನ್ನ ಅಳೆಯದೇ ಇರುವಂತಹ ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು. ಈ ಎಲ್ಲ ಮೂರು ಕರ್ಮ ವಿಂಗಡಣೆಗಳನ್ನ ದಾಟಿಸಿ ಅದರಿಂದ ಬರುವಂತಹ ಕಷ್ಟಗಳನ್ನ, ದುಃಖಗಳನ್ನ ನಮಗೆ ಬಡಿಸಬೇಡ.
ನಾವು ಮಾಡಿರುವಂಥ ಅಡಿಗೆಯನ್ನು ನಾವೇ ಉಣಬೇಕು ಅನ್ನೋದು ಒಂದು ಮಾತು, ಪ್ರಸಿದ್ಧವಾದ ಮಾತು. ನಾವು ಮಾಡಿರುವಂಥ ಕರ್ಮದ ಅಡಿಗೆಯನ್ನು ನಾವೇ ತಿನ್ನಬೇಕು. ಅದನ್ನು ಬಡಿಸುವವನು ಕರ್ಮ ನಿಯಾಮಕನಾದಂಥ ಭಗವಂತ. ಹಾಗಾಗಿ ನಾವು ಮಾಡಿದ್ದನ್ನೇ ನಮಗೆ ಬಡಿಸುವವನವನು. ಹಾಗಾಗಿ ಅದನ್ನು ಬಡಿಸಬೇಡ ಅಂತ ಅವನಿಗೆ ಹೇಳಬೇಕು. ಯಾಕೆ ಅಂತಂದರೆ ಆ ಅಡಿಗೆಯನ್ನು, ಆ ಹಾಳಾದ ಅಡಿಗೆಯನ್ನು ರುಚಿಕರವಾಗಿ, ಪುಣ್ಯಮಯವಾಗಿ, ರಸವತ್ತಾದ ಅಡಿಗೆಯನ್ನು ಹಂಗಾಗಿ ಮಾಡಿ ಅದನ್ನು ತಿನ್ನಿಸುವವನು ಅವನೇ. ಅವನ ಕೈಯಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ಅನ್ನ ಬಡಿಸದಿರು, ನಮ್ಮ ಕಷ್ಟ ನಮಗೆ ಕೊಡದಿರು ಎಂಬ ಪೀಠಿಕೆಯನ್ನು ಹಾಕ್ತಿದ್ದಾರೆ. ಎನ್ನ ಪಾಲಕ ನೀನೇ ಇರುತ್ತೀರೆ, ನಮ್ಮನ್ನೆಲ್ಲ ಪಾಲಿಸುವಂಥ ನಿಯಾಮಕ ನೀನು, ಜಗನ್ನಿಯಾಮಕ ನೀನು, ನೀನೇ ಇರುತ್ತೀರೆ, ಇನ್ನು ಭವಭಯವೇಕೆ ನನಗೆ ಅಂತ ಹೇಳ್ತಿದ್ದಾರೆ. ಭವದ ಭಯ ಎಲ್ಲರಿಗೂ ತುಂಬ ಘೋರವಾದಂತಹ ಭಯ ಅಂತಂದರೆ ಸಂಸಾರದ ದುಃಖ. ಸಂಸಾರ ಅನ್ನೋದು ಸಾಗರವಿದ್ದ ಹಾಗೆ, ಈಜ್ತಿದ್ರೆ ಈಜ್ತಾನೇ ಇರಬೇಕು ಅಂತ. ಸಾಗರವನ್ನ ದಾಟಿಸಲಿಕ್ಕೆ ಯಾರ ಕೈಲಿ ಸಾಧ್ಯ? ಅವನ ಕೈಲಿ ಮಾತ್ರ ಸಾಧ್ಯ. ಯಾಕೆ ಕಷ್ಟಗಳು? ನಾವು ಜನ್ಮ ಪಡೆದು ಬರ್ತೀವಿ, ಪಾಪಗಳನ್ನು ಮಾಡ್ತೀವಿ, ತಿರ್ಗಾ ಪಾಪಗಳನ್ನು ಹೊತ್ತು ಇನ್ನೊಂದು ಜನ್ಮವನ್ನು ಪಡಿತೀವಿ, ಪಾಪಗಳಿಂದ ಮತ್ತೆ ತೊಂದರೆಯನ್ನು ಅನುಭವಿಸ್ತಿದ್ದೀವಿ. ವೇದವ್ಯಾಸ ದೇವರು ಅದನ್ನು ಹೇಳ್ತಾರೆ. ನಮ್ಮ ಕಷ್ಟಗಳನ್ನು ದೂರ ಮಾಡಬೇಕಾದರೆ ಒಂದೇ ದಾರಿ, ತಾಪತ್ರಯೋನ್ಮೂಲನಂ, ಮೂಲದ ನಾಶವಾಗಬೇಕು ಅಂತ. ಮೂಲದ ನಾಶ ಏನು ಅಂತಂದರೆ ಜನ್ಮ. ಆ ಜನ್ಮ ನಾಶವಾಗಬೇಕು. ಆ ಜನ್ಮನಾಶ ಆಗೋದು ಯಾವಾಗ? ಭಗವಂತನನ್ನು ಸ್ಮರಣೆ ಮಾಡಿ ನಮ್ಮ ಪಾಪಗಳೆಲ್ಲ, ನಮ್ಮ ಪಾಪರಾಶಿಗಳೆಲ್ಲ ಸುಟ್ಟು ಹೋಗಿ, ಸಂಚಿತ ಆಗಾಮಿ ಪ್ರಾರಬ್ಧ ಪಾಪಗಳೆಲ್ಲ ಹೋಗಿ ನಾವು ಪರಿಶುದ್ಧರಾಗಿ ಮೋಕ್ಷವನ್ನು ಹೊಂದಿದಾಗ ನಮಗೆ ಮರು ಹುಟ್ಟಿರೋದಿಲ್ಲ. ಹುಟ್ಟಿದ್ರೆ ತಾನೇ ಕಷ್ಟ, ಹುಟ್ಟಿದ್ರೆ ತಾನೇ ಪಾಪಗಳನ್ನು ಮಾಡಬೇಕು, ಹುಟ್ಟಿದ್ರೆ ತಾನೇ ನಾವು ಪಾಪಗಳನ್ನು ಮಾಡಿ ಮತ್ತೆ ಸಮಸ್ಯೆಗೀಡಾಗಬೇಕು, ದುಃಖಗಳನ್ನು ಅನುಭವಿಸಬೇಕು, ಮತ್ತೆ ಸಂಸಾರದಲ್ಲಿ ಬೀಳಬೇಕು. ಹಾಗಾಗಿ ಆ ಭವಭಯವನ್ನ ಕಳೆಯುವವನು ಅವನೇ. ಹುಟ್ಟನ್ನ ಕೊಟ್ಟವನೇ ಹುಟ್ಟವನ್ನ ಹುಟ್ಟನ್ನು ಕಳೀಲಿಕ್ಕೆ ಸಾಧ್ಯ. ಜನ್ಮವನ್ನು ಕೊಟ್ಟವನಿಗೆ ಮಾತ್ರ ಜನ್ಮವನ್ನು ಕಳೀಲಿಕ್ಕೆ ಸಾಧ್ಯ. ಹಾಗಾಗಿ ಆ ಭಯಭಯವನ್ನ ಹೋಗಲಾಡಿಸುವಂತಹ ಆ ಜಗನ್ನಿಯಾಮಕ ನಿನಗೆ ಇರುತ್ತೀರೆ. ಅವನೇ ನಮಗಿರಬೇಕಾದ್ರೆ ನಮಗಿನ್ಯಾಕೆ ಭಯ? ಭಯ ಬೀಳಬಾರದು. ನಾವು ಭಕ್ತಿಯಿಂದ ಭಗವಂತನಲ್ಲಿ ಸರ್ವಥಾ ನಾವು ಧ್ಯಾನ ಮಾಡಬೇಕು, ನಿರಂತರದಲ್ಲಿ ಧ್ಯಾನಿಸ್ತಾ ಇರಬೇಕು, ಕ್ಷಣವೂ ಬಿಡಲಾರದೆ ಧ್ಯಾನಿಸಬೇಕು. ಹಾಗಾಗಿ ಚನ್ನ ವೆಂಕಟರಮಣ ಕರುಣದಿ ಪೊರೆಯನ್ನ, ಚನ್ನ ವೆಂಕಟ ಸುಂದರ ವೆಂಕಟರಮಣ ಸುಂದರಾನನ ಪಾಪಗಳ ರಾಶಿಯನ್ನು ಕಳೆಯುವವನೇ ರಮಣ, ಕರುಣದಿ ಪೊರೆಯನ್ನ. ನಿನ್ನ ಕರುಣಾಮೃತ ರಸವನ್ನ, ನಿಮ್ಮ ಕರುಣಾಮೃತ ದೃಷ್ಟಿಯನ್ನ ನಮ್ಮ ಮೇಲೆ ಹರಿಸಿ ಸದಾ ಎಮ್ಮನ್ನು ಪೊರೆಯೋ ಎನ್ನ ಅಂತ ದಾಸರಾಯರು ಈ ಪದ್ಯದಲ್ಲಿ ನಮಗೆ ಹೇಳಿದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.